Chikku Bukku Children.
ಆತ್ಮೀಯರೇ ಸ್ವಾಗತ. ಭಾನುವಾರ ನಿಮ್ಮ ವಾರ ಎಂಬ ಒಂದು ವಿಶೇಷ ಆಲೋಚನೆಯಡಿ ನಮ್ಮ ಚಾನಲ್ನಲ್ಲಿ ಪ್ರತಿ ವಾರನೂ ಕೂಡ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗಾಗಿ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ನಡೆಸುವವರಿಗಾಗಿ ಒಂದು ವಿಡಿಯೋವನ್ನು ಮೀಸಲಿಟ್ಟಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಬನ್ನಿ ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಒಂದನೇ ಪ್ರಶ್ನೆ, ಭಾರತದ ರಾಜಧಾನಿ ಯಾವುದು? ಭಾರತದ ರಾಜಧಾನಿ ಯಾವುದು? Option C Mumbai, option B Bengaluru, option C New Delhi. ಸರಿಯಾದ ಉತ್ತರ ನವದೆಹಲಿ. ಎರಡನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ಸ್ ಬಿ ಹುಲಿ, ಆಪ್ಷನ್ ಸಿ ಸಿಂಹ. ಸರಿಯಾದ ಉತ್ತರ ಹುಲಿ. ಮೂರನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಹೂವು ಯಾವುದು? ಆಪ್ಷನ್ಸ್ ಎ ಮಲ್ಲಿಗೆ, ಆಪ್ಷನ್ಸ್ ಬಿ ಸೂರ್ಯಕಾಂತಿ, ಆಪ್ಷನ್ ಸಿ ಗುಲಾಬಿ. ಸರಿಯಾದ ಉತ್ತರ ಗುಲಾಬಿ. ನಾಲ್ಕನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ಸ್ ಎ ನವಿಲು, ಆಪ್ಷನ್ಸ್ ಬಿ ಪಾರಿವಾಳ, ಆಪ್ಷನ್ ಸಿ ಗಿಳಿ. ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು. ಐದನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ಸ್ ಎ ಸೇಬು, ಆಪ್ಷನ್ಸ್ ಬಿ ಮಾವು, ಆಪ್ಷನ್ ಸಿ ಹಲಸು. ನಮ್ಮ ರಾಷ್ಟ್ರೀಯ ಹಣ್ಣು ಯಾವುದು? ಮಾವು. ಆರನೇ ಪ್ರಶ್ನೆ, ರಾಷ್ಟ್ರಪಿತ ಎಂದು ಯಾರನ್ನು ಕರೆಯುತ್ತಾರೆ? Option C Mahatma Gandhiji, options B doctor B R Ambedkar, option C Abdul Kalam. ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ ರಾಷ್ಟ್ರಪಿತ. ಏಳನೇ ಪ್ರಶ್ನೆ, ಭಾರತದ ಕರೆನ್ಸಿ ಯಾವುದು? ಆಪ್ಷನ್ಸ್ ಎ ರೂಪಾಯಿ, options B dollar, option C yen. ಭಾರತದ ಕರೆನ್ಸಿ. ಸರಿಯಾದ ಉತ್ತರ ರೂಪಾಯಿ.
ಎಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? Options A kabaddi, options B cricket, option C hockey. ಸರಿಯಾದ ಉತ್ತರ ಹಾಕಿ. ಒಂಬತ್ತನೇ ಪ್ರಶ್ನೆ, ಭಾರತ ದೇಶ ಯಾವ ವರ್ಷ ಸ್ವಾತಂತ್ರ್ಯ ಪಡೆಯಿತು? Options A 1948, options B 1947, option C 1950. ಸರಿಯಾದ ಉತ್ತರ 1947. 10ನೇ ಪ್ರಶ್ನೆ, ಭಾರತ ದೇಶದ ಮೊದಲ ಪ್ರಧಾನಮಂತ್ರಿ ಯಾರು? Option A Indira Gandhi, options B Rajendra Prasad, option C Jawaharlal Nehru. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. 11ನೇ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? Option A Rajasthan, options B Karnataka, option C Maharashtra. ಸರಿಯಾದ ಉತ್ತರ ರಾಜಸ್ಥಾನ. 12ನೇ ಪ್ರಶ್ನೆ, ಭಾರತದ ಚಿಕ್ಕ ರಾಜ್ಯ ಯಾವುದು? ವಿಸ್ತೀರ್ಣದಲ್ಲಿ ಭಾರತದ ಚಿಕ್ಕ ರಾಜ್ಯ ಯಾವುದು? Option A Goa, options B Tripura, option C Sikkim. ಸರಿಯಾದ ಉತ್ತರ ಗೋವಾ. 13ನೇ ಪ್ರಶ್ನೆ, ಪಿಂಕ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Pink city. Option C Udaipur, option B Jodhpur, option C Jaipur. ಸರಿಯಾದ ಉತ್ತರ ಜೈಪುರ. ಜೈಪುರ ಪಿಂಕ್ ಸಿಟಿ. ನಿಮ್ಮ 14ನೇ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ರಾಷ್ಟ್ರಗೀತೆಯನ್ನು ಬರೆದವರು ಯಾರು? A Rabindranath Tagore, B Bankim Chandra Chatterjee, C Mahatma Gandhiji. ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೂರ್. 15ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? Option A Yamuna, options B Brahmaputra, option C Ganga.
ಸರಿಯಾದ ಉತ್ತರ ಗಂಗಾ. ಗಂಗಾ ನದಿ ಭಾರತದ ರಾಷ್ಟ್ರೀಯ ನದಿ. 16ನೇ ಪ್ರಶ್ನೆ, ಬಿಹು ಹಬ್ಬ ಯಾವ ರಾಜ್ಯದ ಪ್ರಸಿದ್ಧ ಹಬ್ಬವಾಗಿದೆ? Bihu festival. A Assam, B Kerala, C Karnataka. Bihu festival ಯಾವ ರಾಜ್ಯ? ಅಸ್ಸಾಂ. ಅಸ್ಸಾಂನಲ್ಲಿ ಬಿಹು ಹಬ್ಬ ಪ್ರಸಿದ್ಧವಾಗಿದೆ. 17ನೇ ಪ್ರಶ್ನೆ, ಬಾಲಿವುಡ್ನ ರಾಜಧಾನಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option C Mumbai, option B Delhi, option C Bengaluru. ಸರಿಯಾದ ಉತ್ತರ ಮುಂಬೈ. ಮುಂಬೈ ಬಾಲಿವುಡ್ನ ರಾಜಧಾನಿ. 18ನೇ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಭಾರತದ ಮೊದಲ ರಾಷ್ಟ್ರಪತಿ ಯಾರು? A Rajendra Prasad, B S Radhakrishnan, option C Zakir Hussain. ಸರಿಯಾದ ಉತ್ತರ ಬಾಬು ರಾಜೇಂದ್ರ ಪ್ರಸಾದ್. 19ನೇ ಪ್ರಶ್ನೆ, ಪಂಚನದಿಗಳ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? Option A Punjab, option B Haryana, option C Rajasthan. ಪಂಚನದಿಗಳ ನಾಡು. ಸರಿಯಾದ ಉತ್ತರ ಪಂಜಾಬ್. 20ನೇ ಪ್ರಶ್ನೆ, ಸಿಟಿ ಆಫ್ ಜಾಯ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Option A Kolkata, option B Patna, option C Mumbai. ಸರಿಯಾದ ಉತ್ತರ ಕೋಲ್ಕತ್ತಾ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? Option A Sonia Gandhi, option B Indira Gandhi, option C Pratibha Patil. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಇಂದಿರಾ ಗಾಂಧಿ. 22ನೇ ಪ್ರಶ್ನೆ, ಕಥಕ್ಕಳಿ ನೃತ್ಯ ಯಾವ ರಾಜ್ಯದಲ್ಲಿ ಪ್ರಸಿದ್ಧಿ ಪಡೆದಿದೆ? Options A Tamil Nadu, options B Andhra Pradesh, option C Kerala. Kathakali ನೃತ್ಯ. ಸರಿಯಾದ ಉತ್ತರ ಕೇರಳ. ಚಾರ್ಮಿನಾರ್ ಎಲ್ಲಿದೆ? ಚಾರ್ಮಿನಾರ್ ಎಲ್ಲಿದೆ? Option A Hyderabad, options B Lucknow, option C Agra.
ಸರಿಯಾದ ಉತ್ತರ ಹೈದರಾಬಾದ್. 24ನೇ ಪ್ರಶ್ನೆ, ಭಾರತದ ಸಂವಿಧಾನ ಯಾವಾಗ ಜಾರಿಗೆ ಬಂದಿತು? Options A 30 January 1950, options B 15 August 1947, option C January 26 1950. ಸರಿಯಾದ ಉತ್ತರ ಜನವರಿ 30 1950. 25ನೇ ಪ್ರಶ್ನೆ, ಕ್ಷಿಪಣಿಯ ಜನಕ ಎಂದು ಯಾರನ್ನು ಕರೆಯುತ್ತಾರೆ? Options A Vikram Sarabhai, options B Abdul Kalam, option C Homi Bhabha. ಸರಿಯಾದ ಉತ್ತರ ಅಬ್ದುಲ್ ಕಲಾಂ ಕ್ಷಿಪಣಿಯ ಜನಕ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? Options A Uttar Pradesh, options B Madhya Pradesh, option C Maharashtra. ಅತಿ ಹೆಚ್ಚು ಜನಸಂಖ್ಯೆ ಯಾವುದು? ಉತ್ತರ ಪ್ರದೇಶ. 27ನೇ ಪ್ರಶ್ನೆ, ಭಾರತದಲ್ಲಿ ಸಿಲಿಕಾನ್ ವ್ಯಾಲಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Bengaluru, options B Mumbai, option C Hyderabad. ಸರಿಯಾದ ಉತ್ತರ ಬೆಂಗಳೂರು, ಸಿಲಿಕಾನ್ ವ್ಯಾಲಿ ಬೆಂಗಳೂರು. ಮುಂದಿನ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಸ್ಥಾಪನೆಯಾಯಿತು? Options A 1905, options B 1885, option C 1902. ಸರಿಯಾದ ಉತ್ತರ 1885. ಮುಂದಿನ ಪ್ರಶ್ನೆ, ಸೂರ್ಯ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? ಸೂರ್ಯ ದೇವಸ್ಥಾನ. Options A Madhya Pradesh, options B Odisha, option C Bihar. ಸರಿಯಾದ ಉತ್ತರ ಒಡಿಶಾ. ಸೂರ್ಯ ದೇವಸ್ಥಾನ ಒಡಿಶಾ ರಾಜ್ಯದಲ್ಲಿದೆ. 30ನೇ ಪ್ರಶ್ನೆ, ಸ್ಕಾಟ್ಲೆಂಡ್ ಆಫ್ ಇಂಡಿಯಾ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? Options A Meghalaya, options B Karnataka, option C Maharashtra. ಸರಿಯಾದ ಉತ್ತರ ಮೇಘಾಲಯ, ಸ್ಕಾಟ್ಲೆಂಡ್ ಆಫ್ ಇಂಡಿಯಾ. ಮುಂದಿನ ಪ್ರಶ್ನೆ, ಜೈ ಜವಾನ್ ಜೈ ಕಿಸಾನ್ ಎಂದು ಹೇಳಿದವರು ಯಾರು? Options A Gandhiji, options B Nehru, option C Lal Bahadur Shastri.
ಸರಿಯಾದ ಉತ್ತರ ಲಾಲ್ ಬಹದ್ದೂರ್ ಶಾಸ್ತ್ರಿ. ಜೈ ಜವಾನ್ ಜೈ ಕಿಸಾನ್. ಮುಂದಿನ ಪ್ರಶ್ನೆ, ಯಾವ ಮೊಘಲ್ ರಾಜ ಕೆಂಪು ಕೋಟೆಯನ್ನು ಕಟ್ಟಿಸಿದನು? Option A Jahangir, option B Akbar, option C Shahjahan. ಕೆಂಪು ಕೋಟೆ ಯಾರು ಕಟ್ಟಿಸಿದ್ರು? ಶಹಜಾನ್. ಮುಂದಿನ ಪ್ರಶ್ನೆ, ಟೀ ಗಾರ್ಡನ್ ಆಫ್ ಇಂಡಿಯಾ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? Option A Assam, option B Paschim Bangala, option C Tripura. ಸರಿಯಾದ ಉತ್ತರ Assam. Tea garden of India Assam. ಮುಂದಿನ ಪ್ರಶ್ನೆ, ಭಾರತ ದೇಶದ ಮೊದಲ ಉಪ ಪ್ರಧಾನಮಂತ್ರಿ ಯಾರು? A Morarji Desai, B Vallabhbhai Patel, C Nehru. ಸರಿಯಾದ ಉತ್ತರ ವಲ್ಲಭಭಾಯ್ ಪಟೇಲ್, ಭಾರತ ದೇಶದ ಮೊದಲ ಉಪ ಪ್ರಧಾನಮಂತ್ರಿ. ಮುಂದಿನ ಪ್ರಶ್ನೆ, ಬಾಹ್ಯಾಕಾಶಕ್ಕೆ ಹೋದ ಭಾರತದ ಮೊದಲ ಮಹಿಳೆ ಯಾರು? Option A Sunita Williams, option B Kalpana Chawla, option C Lady Thomas. ಸರಿಯಾದ ಉತ್ತರ ಕಲ್ಪನಾ ಚಾವ್ಲಾ. 36ನೇ ಪ್ರಶ್ನೆ, ಸೊನ್ನೆಯನ್ನು ಕಂಡುಹಿಡಿದ ಭಾರತೀಯ ಗಣಿತಜ್ಞ ಯಾರು? Option A Aryabhata, option B Ramanujam, option C Bhaskaracharya. ಸೊನ್ನೆ ಕಂಡುಹಿಡಿದ ಯಾರು? ಆರ್ಯಭಟ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಾರಿ ನೊಬೆಲ್ ಪ್ರಶಸ್ತಿ ಪಡೆದವರು ಯಾರು? Option A Sir C V Raman, option B Amartya Sen, option C Rabindranath Tagore. ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೂರ್, ಮೊದಲ ಬಾರಿ ನೊಬೆಲ್ ಪ್ರಶಸ್ತಿ ಪಡೆದವರು. ಮುಂದಿನ ಪ್ರಶ್ನೆ, 38ನೇ ಪ್ರಶ್ನೆ, ಭಾರತ ದೇಶದ ಅತ್ಯುನ್ನತ ಪ್ರಶಸ್ತಿ ಯಾವುದು? Option A Padma Bhushan, option B Padma Vibhushan, option C Bharat Ratna. ಸರಿಯಾದ ಉತ್ತರ ಭಾರತ ರತ್ನ. ಇದು ಭಾರತ ದೇಶದ ಅತ್ಯುನ್ನತ ಪ್ರಶಸ್ತಿ. ಮುಂದಿನ ಪ್ರಶ್ನೆ, ಭಾರತದಲ್ಲಿರುವ ಅತಿ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಯಾವುದು? Option A Gorakhpur, option B Varanasi, option C Hubballi.
ಸರಿಯಾದ ಉತ್ತರ ಹುಬ್ಬಳ್ಳಿ. ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಇದೆ. 40ನೇ ಪ್ರಶ್ನೆ, ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? Option A Bhagat Singh, options B Mahatma Gandhiji, option C Vallabhbhai Patel. ಸರಿಯಾದ ಉತ್ತರ ವಲ್ಲಭಭಾಯ್ ಪಟೇಲ್, ಭಾರತದ ಉಕ್ಕಿನ ಮನುಷ್ಯ ಇವರು. 41ನೇ ಪ್ರಶ್ನೆ, ಒಲಿಂಪಿಕ್ ಕ್ರೀಡೆಯಲ್ಲಿ ಭಾರತದ ಪರ ವೈಯಕ್ತಿಕ ವಿಭಾಗದಲ್ಲಿ ಮೊದಲ ಚಿನ್ನವನ್ನು ಗೆದ್ದವರು ಯಾರು? Option A PV Sindhu, options B Abhinav Bindra, option C Milkha Singh. ಸರಿಯಾದ ಉತ್ತರ ಅಭಿನವ್ ಬಿಂದ್ರಾ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Abdul Kalam, options B Norman Borlaug, option C MS Swaminathan. ಸರಿಯಾದ ಉತ್ತರ MS Swaminathan, ಹಸಿರು ಕ್ರಾಂತಿಯ ಪಿತಾಮಹ. 43ನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಮೆಟ್ರೋ ರೈಲ್ ಎಲ್ಲಿ ಪ್ರಾರಂಭವಾಯಿತು? Option A Bengaluru, options B Kolkata, option C Mumbai. ಸರಿಯಾದ ಉತ್ತರ ಕೋಲ್ಕತ್ತಾ ಮೆಟ್ರೋ ರೈಲು. ಮುಂದಿನ ಪ್ರಶ್ನೆ, ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು? Option A Mountbatten, options B Rajendra Prasad, option C C Rajagopalachari. ಸರಿಯಾದ ಉತ್ತರ ಸಿ ರಾಜಗೋಪಾಲಾಚಾರಿ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? Option A Indira Gandhi, options B Sonia Gandhi, option C Pratibha Patil. ಸರಿಯಾದ ಉತ್ತರ ಪ್ರತಿಭಾ ಪಾಟೀಲ್, ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ. 1975ರಲ್ಲಿ ಭಾರತದಲ್ಲಿ ಉಡಾವಣೆಯಾದ ಮೊದಲ ಉಪಗ್ರಹ ಯಾವುದು? Option A Aryabhata, options B Bhaskara, option C Rohini. ಮೊದಲ ಉಪಗ್ರಹ ಯಾವುದು? ಆರ್ಯಭಟ. ಮುಂದಿನ ಪ್ರಶ್ನೆ, ಭಾರತದ ಮೊದಲ RBI governor ಯಾರು? Manmohan Singh, CD Deshmukh, Rajendra Prasad. RBI, Reserve Bank of India ಯಾರು? CD Deshmukh.
ಮುಂದಿನ ಪ್ರಶ್ನೆ, ಭಾರತ ದೇಶವು ಯಾವಾಗ ಮೊದಲ ಬಾರಿ 50 ಓವರ್ಗಳ ವಿಶ್ವಕಪ್ ಕ್ರಿಕೆಟ್ ಟ್ರೋಫಿಯನ್ನು ಜಯಿಸಿತು? Options A 1983, options B 1987, option C 1999. 50 over match ಯಾವಾಗ? 1983ರಲ್ಲಿ ಜಯಿಸಿತು. 49ನೇ ಪ್ರಶ್ನೆ, ಭಾರತದ ಮೊದಲ ಪ್ರಜೆ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ಸ್ ಎ ರಾಷ್ಟ್ರಪತಿ, ಆಪ್ಷನ್ಸ್ ಬಿ ಪ್ರಧಾನಮಂತ್ರಿ, ಆಪ್ಷನ್ ಸಿ ಸ್ಪೀಕರ್. ಸರಿಯಾದ ಉತ್ತರ ರಾಷ್ಟ್ರಪತಿ. 50ನೇ ಪ್ರಶ್ನೆ, ಭಾರತದ ಮೊದಲ ಕಾನೂನು ಮಂತ್ರಿ ಯಾರು? Options A Nehru, options B doctor B R Ambedkar, option C Vallabhbhai Patel. ಸರಿಯಾದ ಉತ್ತರ ಡಾಕ್ಟರ್ BR Ambedkar ಮೊದಲ ಕಾನೂನು ಮಂತ್ರಿ. ನೀವು ಕೊನೆಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿದರಂತೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you.